Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನನ್ನ ವೀಡಿಯೋದಲ್ಲಿ ಲಾಗ್ನ ಬಿಟ್ಟು ಪಾನಿಪುರಿನ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿ ರೆಸಿಪಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ಕೊಂಡು ನಾನು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ವಿಶೇಷವಾಗಿದೆ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಯಾವ ರೀತಿ ಪಾನಿಪುರಿ ಮಾಡೋದಂತ ನೋಡ್ಕೊಳ್ಳೋಣ.
ಓಕೆ, ಪಾನಿಪುರಿ ಮಾಡೋದಕ್ಕೆ ಬಟಾಣಿ ನಾನು ಬೆಳಗ್ಗೆನೇ ನೆನೆಸಿಟ್ಕೊಂಡಿದ್ದೆ. ಇದು ಬೇಯಕ್ಕೆ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಒಂದು ಎರಡು ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ನಾನು ಆಲೂಗಡ್ಡೆನೂ ಇದರಲ್ಲೇ ಬೇಯಿಸ್ತಾ ಇದ್ದೀನಿ, ಎರಡು ಒಟ್ಟಿಗೆ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು. ಮಸಾಲೆ ಪೂರಿ ಪಾನಿಪುರಿ ಎರಡನ್ನೂ ಮಾಡ್ತೀನಿ, ಈಸಿಯಾಗಿ ಹೇಳ್ಕೊಡ್ತೀನಿ ನೋಡ್ಕೊಳ್ಳಿ. ಇದನ್ನು ಬೇಯೋಕ್ಕಿಡೋಣ, ಒಂದು ವಿಷಲ್ ಕೂಗಿಸ್ಕೊಳ್ಳೋಣ ಸಾಕು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಸಾಕು. ಅಂಟಿಸ್ಕೊಳ್ಳಿ, ಒಂದು ವಿಷಲ್ ಹೊಡಿಸಿ ಸಾಕು. ಇನ್ನು ಪೂರಿ ಮಾಡ್ಕೊಳ್ಳೋದಕ್ಕೆ ಇದರಲ್ಲಿ ಎರಡು ಬಟ್ಲು ಸೂಜಿ ರವೆ, ಇಲ್ಲಾಂದರೆ ಚಿರೋಟಿ ರವೆ, ಎರಡು ಎರಡು ಬಟ್ಲು ಹಾಕ್ಕೊಬೇಕು. ಒಂದು ಹಾಕ್ಕೊಂಡೆ, ಇನ್ನೊಂದು ಬಟ್ಲು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದರಲ್ಲಿ ಒಂದು ಕಪ್ಪು ಮೈದಾ, ಮೈದಾ ಅಲ್ಲ ಸಾರಿ, ಚಪಾತಿ ಹಿಟ್ಟು, ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ವಿಡಿಯೋ ನೋಡಿದ್ದೆ, ಇದರಲ್ಲಿ ಮೋಸ್ಟ್ಲಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಾನು ಪ್ರಿಪೇರ್ ಮಾಡಿ ಯಾವತ್ತೂ ಮಾಡಿಲ್ಲ, ಇದೆ ಫಸ್ಟ್ ಮಾಡ್ತಾ ಇರೋದು ಈ ಥರ. ನೋಡೋಣ ಹೇಗೆ ಬರುತ್ತೆ ಅಂದ್ಬಿಟ್ಟು ಇದನ್ನು ಕ್ಲೀನಾಗಿ ಕಲಿಸ್ಕೊಳ್ಳೋಣ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡಿದ್ದೀನಿ, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ತೆಳುವಾಗಿ ಕಲಿಸ್ಕೊಬಾರ್ದು. ನಾವು ಚಪಾತಿ ಹಿಟ್ಟು ಗೋಧಿ ಹಿಟ್ಟು ಯಾವ ರೀತಿ ಕಲಿಸ್ಕೊತೀವೋ ಅದೇ ರೀತಿ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಕಲಸಿದ್ದಾಗಿದೆ. ಇದು ಒನ್ ಅವರ್ ಎರಡು ಅವರ್ ನೆನಿಲಿ. ಇವಾಗ ಮೂರು ಗಂಟೆ, ನಾನು ನಾಲ್ಕು ನಾಲ್ಕೂವರೆ ಹಂಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದು ವಿಷಲ್ ಹೊಡೆದ್ಬಿಟ್ಮೇಲೆ ಅದಕ್ಕೆ ಮಸಾಲೆ ಎಲ್ಲ ಏನೇನು ಬೇಕಂತ ಮಾಡಿಟ್ಕೊತೀನಿ. ಇದನ್ನು ಒಂದು ಬಟ್ಟೆಯಲ್ಲಿ ಮುಚ್ಚಿಟ್ಕೊಳ್ಳಿ, ಇಲ್ಲ ಅಂದರೆ ಕ್ಯಾಪ್ ಹಾಕಿ ಇಟ್ಬಿಡಿ. ಒಂದು ಎರ ಒಂದು ಗಂಟೆ ಒಂದೂವರೆ ಗಂಟೆ ನೆನ್ಕೊಂಡ್ರೆ ಚೆನ್ನಾಗಿರುತ್ತೆ. ಸರಿ, ಪಾನಿ ಮಾಡೋದಕ್ಕೆ ಏನೇನು ಹಾಕ್ಕೊಬೇಕಂತ ಹೇಳ್ತೀನಿ ಬನ್ನಿ. ಇದು ಪಾನಿಗೆ ಹುಣಸೆಹಣ್ಣು ಒಂದು ಸ್ವಲ್ಪ ಒಂದಿಷ್ಟು ದಪ್ಪ ಅಷ್ಟು ನೆನೆಸ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಜೀರಿಗೆ ಇದಿಷ್ಟು ಹಾಕ್ಕೊಂಡು ರುಬ್ಕೊಳ್ಳೋಣ. ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್ ಇದು, ಇದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಎಷ್ಟು ಬೇಕಷ್ಟು ಬ್ಲ್ಯಾಕ್ ಸಾಲ್ಟ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಾಲ್ಟೇ ಹಾಕ್ಕೊಳ್ಳಿ. ಓಕೆ, ಬ್ಲ್ಯಾಕ್ ಸಾಲ್ಟ್ ಹಾಕಿದ್ರೆ ಪಾನಿ ಟೇಸ್ಟು ಚೆನ್ನಾಗಿರುತ್ತೆ. ಇದನ್ನು ರುಬ್ಕೊಳ್ಳೋಣ. ನೋಡಿ, ಇದು ರುಬ್ಕೊಂಡಿದ್ದೀನಿ ನಾನು. ಇದನ್ನು ಸೋಸ್ಕೊಬೇಕು.
ನಾನು ಇದನ್ನೇ ಗ್ರೇವಿನ ಸ್ವಲ್ಪ ಮಸಾಲೆಗೆ ಹಾಕೋದಕ್ಕೆ ಎತ್ತಿಕ್ಕೊತೀನಿ. ಇದನ್ನು ಫಸ್ಟು ಸೋಸ್ಕೊಂಬಿಡೋಣ. ನೋಡಿ, ಈ ಥರ ಸೋಸ್ಕೊಂಡ್ರೆ ನಿಮಗೆ ಸೇಮ್ ಬಂಗಾರಪೇಟೆ ಪಾನಿಪುರಿದು ಪಾನಿ ಯಾವ ರೀತಿ ಬರುತ್ತೆ ಆ ರೀತಿ ಬರುತ್ತೆ. ಇದೆಲ್ಲ ತಿಳಿ ಆಗುತ್ತೆ. ಆವಾಗ ಬರೀ ನೀರು ಥರನೇ ಕಾಣಿಸುತ್ತೆ ನಿಮಗೆ. ನೋಡಿ, ಜಂಡೆಲ್ಲಿ ಇಟ್ಕೊಂಡಿದ್ದೀನಿ ನಾನು. ಇದನ್ನು ಮಸಾಲೆ ಮಾಡೋದಕ್ಕೆ ಇದಕ್ಕೆ ಚಕ್ಕೆ ಒಂದು ಒಂದೆರಡು ಲವಂಗ ಹಾಕ್ಕೊಂಡು ಇದನ್ನು ಮತ್ತೆ ರುಬ್ಕೊಂಡ್ರೆ ಮಸಾಲೆಗೆ ರೆಡಿ ಆಗುತ್ತೆ. ವಾವ್, ಪಾನಿ ರೆಡಿ. ಸೂಪರಾಗಿದೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್. ನಾನೇ ಮಾಡಿರೋದು. ನನ್ನ ಮಗಳು ನೀನೇನು ರೆಡಿಮೇಡ್ದು ಏನು ಹಾಕ್ಬೇಡ, ನೀನೇ ಪಾನಿ ಮಾಡು, ಚೆನ್ನಾಗಿ ಮಾಡ್ತೀಯ ಅಂದ್ಲು. ಸೊ ನಾನೇ ಮಾಡಿರೋದು. ಟೇಸ್ಟ್ ಮಾಡಿ ನೋಡಿದೆ, ಸೂಪರಾಗಿದೆ. ಇದು ಆಲೂಗಡ್ಡೆಗೆ ಏನೇನು ಬೇಕಂತ ಹಾಕ್ಕೊಳ್ಳೋಣ. ಈರುಳ್ಳಿ, ನನಗೆ ಈರುಳ್ಳಿ ಜಾಸ್ತಿ ಇದ್ದರೆ ಇಷ್ಟ, ಅದಕ್ಕೆ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಸೌತೆಕಾಯಿ, ಒಂದು ಸ್ವಲ್ಪ ಕ್ಯಾರೆಟು. ಇದು ಲಾಸ್ಟಲ್ಲಿ ಆಮೇಲೆ ಪಾನಿಪುರಿಗೆ ಮೇಲೆ ಹಿಡ್ಕೊಂಡು ತಿನ್ನೋಕ್ಕೆ ಅಂದ್ಬಿಟ್ಟು ಅದು ಸಪ್ರೇಟಾಗಿ ಇಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು, ಜೀರಾ ಪೌಡರ್ ಒಂದು ಸ್ವಲ್ಪ, ಪೆಪ್ಪರ್ ಪೌಡ್ರ್ ಒಂದು ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ಧನಿಯಾ ಪುಡಿ ಒಂದು ಸ್ಪೂನು, ಖಾರ ಪುಡಿ ಒಂದು ಸ್ಪೂನು. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲೂಗಡ್ಡೆ ರೆಡಿ ಆಯಿತು, ಪಾನಿನೂ ರೆಡಿಯಾಗಿದೆ. ಇದು ಎಕ್ಸ್ಟ್ರಾ ಈರುಳ್ಳಿ ಕ್ಯಾರೆಟು ಅದೆಲ್ಲ ಹಾಕ್ಕೊಳ್ಳೋದಕ್ಕೆ. ಇವಾಗ ಇದು ಮಸಾಲೆಗೆ ನೋಡಿ, ಅದೇ ಪಾನಿ ಸೋಸಿದ್ದು ಇದೆ ಮಿಕ್ ಜಂಡಿದೆಲ್ಲ, ಅದಕ್ಕೇ ನಾನು ಒಂದು ಮೂರು ಲವಂಗ ಒಂದು ಸ್ವಲ್ಪ ಚಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಬಟಾಣಿ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಪೇಸ್ಟ್ ರೆಡಿಯಾಗಿದೆ. ಬಟಾಣಿ ಒಳಗಡೆ ಹಾಕಿಬಿಟ್ಟು ಬಟಾಣಿನ ಕುದಿಸ್ಕೊಂಡ್ರೆ ಮಸಾಲೆ ರೆಡಿ.
ಓಕೆ, ಪೂರಿ ಮಾಡೋದಕ್ಕೆ ಹರ್ಕೊಳ್ಳೋಣ. ಇದು ಕ್ಲೀನಾಗಿ ಚೆನ್ನಾಗಿ ನಾದಬೇಕು. ನೀವು ಎಷ್ಟು ನಾದ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಪೂರಿಗಳು. ನಾನು ಜಸ್ಟ್ ಹಂಗೆ ಸ್ಯಾಂಪಲ್ ನೋಡಿದ್ದೆ. ಇವಾಗ ಮತ್ತೆ ಇನ್ನೊಂದು ದೊಡ್ಡದಾಗಿ ಹರ್ಕೊಳ್ತಾ ಇದ್ದೀನಿ. ಒಂದು ಒಂದೇ ಸಲ ಏಳರಿಂದ ಎಂಟು ಪೂರಿ ಚಿಕ್ಕ ಚಿಕ್ಕದು ಇದರಲ್ಲಿ ಕಟ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ದಪ್ಪ ಉಂಡೆ ಮಾಡಿಕೊಂಡು ನಾನು ಒಂದೇ ಸಲ ಕ್ಲೀನಾಗಿ ಒಂದು ದೊಡ್ಡದು ಹರ್ಕೊಳ್ತಾ ಇದ್ದೀನಿ. ಈ ಥರ ಫಸ್ಟ್ ಒಂದು ಅರ್ದ್ಬಿಟ್ಟು ಟ್ರಯಲ್ ಮಾಡಿದ್ದೆ, ಸರಿ ಕರೆಕ್ಟಾಗಿ ಬಂದಿದೆ ಅಂದ್ಬಿಟ್ಟು ವೀಡಿಯೋಗೆ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ದೊಡ್ಡದಾಗಿ ಬರ್ತಿದೆ ಅಲ್ಲ. ಜಾಗ ಇದ್ದರೆ ಎಷ್ಟು ಬೇಕೋ ಅಷ್ಟು ದೊಡ್ಡದು ಮಾಡಿಕೊಂಡ್ರೆ, ಅಂದರೆ ಒಂದೇ ಸಲ ಹಿಂಗೆ ಕಟ್ ಮಾಡಿ ತೆಗಿಯೋದಕ್ಕೆ ಈಸಿ ಆಗುತ್ತೆ ಅಲ್ಲ. ಪೂರ್ತಿ ತೆಳುವಾಗಿಯೂ ಅರಿಬಾರ್ದು. ಪೂರ್ತಿ ತೆಳುವಾಗಿ ಅರಿದ್ರೆ ಪೂರಿಗಳು ಅಷ್ಟು ಉಬ್ಬಲ್ಲ ಅಲ್ವಾ, ಸ್ವಲ್ಪ ದಪ್ಪನೇ ಇರಬೇಕು. ನಾನೊಂದು ಬಾಟ್ಲದು ಕ್ಯಾಪ್ ಇಟ್ಕೊಂಡು ಅದರಲ್ಲಿ ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಇದು ಸೈಜ್ ಓಕೆ ಅನ್ನಿಸ್ತು. ನಾನು ಒಂದು ಹಾಕಿ ನೋಡಿದೆ, ತಿನ್ನೋದಕ್ಕೆ ಕರೆಕ್ಟಾಗಿದೆ ಸೈಜು. ಹಾಗಾಗಿ ಇದರಲ್ಲೇ ನಾನು ಮಾಡ್ಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ಯಾವುದಾದ್ರೂ ಬಾಟ್ಲದು ಕ್ಯಾಪ್ ಇದ್ದರೆ ಅದರಲ್ಲೇ ಯೂಸ್ ಮಾಡ್ಕೊಬೋದು. ಯಾವುದ್ರಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಹಂಗೆ ಮಾಡಿಬಿಟ್ಟು ನೀಟಾಗಿ ಒಂದು ಕಡೆಯಿಂದ ಎತ್ತಿದ್ರೆ ನೋಡಿ ಈ ಥರ ಬರುತ್ತೆ. ಎಣ್ಣೆ ಕಾಯ್ದಿದೆ. ಫಸ್ಟ್ ಒಂದು ಹಾಕಿ ನೋಡಿದೆ ಸರಿಯಾಗುತ್ತಾ ಇಲ್ವಾ ಅಂದ್ಬಿಟ್ಟು. ಓಕೆ ಬಂತು ಚೆನ್ನಾಗೇ.
ಸ್ವಲ್ಪ ಆಯಿಲು ಬಿಸಿ ಆಗಿದ್ದಿಲ್ಲ ಅನಿಸುತ್ತೆ, ಸ್ವಲ್ಪ ರೋಸ್ಟ್ ಆಗೋದು ಲೇಟ್ ಆಯಿತು. ಸರಿ, ಅದಾದಮೇಲೆ ನಾನು ಮತ್ತೆ ಇದನ್ನು ಎಲ್ಲದನ್ನು ಅದರಲ್ಲಿ ಹಾಕ್ಕೊಂಡೆ. ನಾನು ಎಣ್ಣೆನ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿರೋದ್ರಿಂದ ಜಾಸ್ತಿ ಅದರಲ್ಲಿ ಮುಳುಗ್ಸೋಕ್ಕಾಗಿಲ್ಲ. ನೀವು ಬಾಣಲಿ ದೊಡ್ಡದಿದ್ರೆ ದೊಡ್ಡದು ಹಿಡ್ಕೊಂಡು ಒಂದೇ ಸಲ ಒಂದು ಏಳರಿಂದ ಎಂಟು ಪೂರಿ ಹಾಕ್ಕೊಂಡು ಕರಿಯೋ ಥರ ನೀವು ಮಾಡ್ಕೊಬೋದು. ಓಕೆ ಅನ್ನಿಸ್ತು ನೋಡಿ. ಈ ಥರ ರೋಸ್ಟ್ ಮಾಡ್ಕೊಂಡ್ರೇ ಅದು ಗರಿ ಗರಿಯಾಗಿರುತ್ತೆ ಪೂರಿಗಳು, ಇಲ್ಲ ಅಂದರೆ ಮೆತ್ತಗಾಗ್ಬಿಡುತ್ತೆ. ನೋಡಿಕೊಂಡು ಎಣ್ಣೆನ ಒಂದೇ ಸಮ ಉರಿಯಲ್ಲಿ ಇಟ್ಕೊಂಡು ಕ್ಲೀನಾಗಿ ಬೇಯಿಸ್ಕೊಬೇಕು ಪೂರಿಗಳನ್ನ. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು, ಇಲ್ಲಾಂದರೆ ಉಬ್ಬಲ್ಲ ಪೂರಿಗಳು, ಹಂಗೆ ಇದಾಗ್ಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಗ್ಚಾಕ್ಕೊಂಡು ಚೆನ್ನಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ರೋಸ್ಟಾಗಿ ಇರಲಿ ಅಂದ್ಬಿಟ್ಟು ರೋಸ್ಟಾಗೆ ಮಾಡಿಕೊಂಡೆ ಪೂರಿಗಳನ್ನ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡೆ. ಒಬ್ಬರೇ ಮಾಡೋದಂದರೆ ಸ್ವಲ್ಪ ರಿಸ್ಕ್ ಆಗುತ್ತೆ, ಇನ್ನೊಬ್ರು ಯಾರಾದರೂ ಹೆಲ್ಪಿಗಿದ್ದರೆ ಆರಾಮಾಗಿ ಬೇಗ ಬೇಗ ಮಾಡ್ಕೊಬೋದು. ಪಾನಿಪುರಿ ಮಾಡೋದೇನು ಕಷ್ಟ ಏನಿಲ್ಲ, ಬಟ್ ಈ ಲಾಸ್ಟಲ್ಲಿ ಪೂರಿಗಳನ್ನ ಮಾಡ್ಕೊಳ್ಳೋದೇ ಒಂದು ದೊಡ್ಡ ವಿಷಯ. ಸರಿ, ಪೂರಿ ಎಲ್ಲ ಮಾಡ್ಕೊಂಡಿದ್ದಾಯಿತು ನೋಡಿ. ಪೂರಿ ಅಷ್ಟು ಕರ್ಕೊಂಡಿದ್ದೀನಿ. ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿರೋದು. ಇದು ಮಸಾಲೆ ಬಟಾಣಿ, ನಾವು ಹೆಂಗೆ ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ಗೋಲ್ಗೊಪ್ಪಾಗೂ ಬೇಕಂದರೆ ಬಟಾಣಿ ಮಸಾಲೆ ಹಾಕ್ಕೊಂಡು ಪಾನಿ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಸರ್ವ್ ಮಾಡಿಕೊಂಡು ತಿನ್ಬೋದು. ಬಟ್ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಪಾನಿ ಆಲ್ರೆಡಿ ನನ್ನ ಮಗಳು ಕುಡ್ದೇ ಖಾಲಿ ಮಾಡಿಬಿಟ್ಲು, ಚೆನ್ನಾಗಿದೆ ಅಂದ್ಬಿಟ್ಟು ಪಾನಿನೇ ಜಾಸ್ತಿ ಕುಡ್ದುಬಿಟ್ಟಿದ್ದಾಳೆ ಅವಳು, ಅಷ್ಟು ಚೆನ್ನಾಗಿ ಬಂದಿತ್ತು. ಪಾನಿಪುರಿ ಟೋಟಲಿ ಟೇಸ್ಟ್ ಎಲ್ಲ ಸಖತ್ತಾಗಿ ಬಂದಿತ್ತು. ಫೈನಲ್ ಡೆಕೋರೇಷನ್ ಈ ಥರ ಬಂದಿದೆ. ನಾನು ಫಸ್ಟು ನನ್ನ ಮಗಳಿಗೆ ಕೊಡ್ತಾಯಿದ್ದೀನಿ, ಅವಳೇ ಟೇಸ್ಟ್ ಮಾಡಲಿ ಅಂದ್ಬಿಟ್ಟು. ಆಮೇಲೆ ಹಸ್ಬೆಂಡ್ಗೂ ಹಾಕ್ಕೊಟ್ಟೆ. ಇದು ನನ್ನ ಇವತ್ತು ಪಾನಿಪುರಿ ರೆಸಿಪಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬಾ ಈಸಿ, ಮನೆಯಲ್ಲೇ ಮಾಡಿಕೊಂಡು ಆರಾಮಾಗೆ ತಿನ್ಕೊಳ್ಳಿ. ನಮ್ಮ ಮನೆಯವರು ಔಟ್ಸೈಡ್ ತಿನ್ನಲ್ಲ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿಕೊಟ್ಟಿದ್ದೀನಿ. ಓಕೆ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.